ಮಣ್ಣಿನ ಗಡಿಗೆ ತೋರುತ್ತಲ್ಲ, ಗಡಿಗೆ ಅನ್ನುವುದು ಸಾಮಾನ್ಯ ಜ್ಞಾನ. ಗಡಿಗೆ ಹೋದ ಮೇಲೆ ಪುನಃ ಮಣ್ಣಾಗಿರುತ್ತಲ್ಲ, ಅದು ಅಸಾಮಾನ್ಯ ಜ್ಞಾನ. ಅಂದ್ರ ಇಲ್ಲಿ ಹೇಳೋದೇನು ಅಂತಂದ್ರ, ಯಾವುದು ತೋರ್ಪಡುತ್ತಲ್ಲ ಅದರ ತಿಳುವಳಿಕೆ ಬೇಗ ಆಗತ್ತ ನಮಗ. ಯಾವುದು ಕಾಣಿಸುತ್ತಲ್ಲ, ಸಹಜವಾಗಿ ಮನುಷ್ಯನಿಗೆ ಕಣ್ಣಿಗೆ ಏನು ಕಾಣುತ್ತಲ್ಲ ಅದನ್ನು ಬೇಗ ನಾವು ಗ್ರಹಿಸ್ತೀವಿ. ಕಣ್ಣಿಗೆ ಕಾಣದೇ ಇರತಕ್ಕಂತಹದ್ದನ್ನ ಗ್ರಹಿಸ್ಲಿಕ್ಕೆ ಸಾಮಾನ್ಯವಾಗಿ ಆಗುವುದಿಲ್ಲ. ಕಣ್ಣಿಗೆ ಕಾಣದೇ ಇರತಕ್ಕಂತಹ ಸತ್ಯವನ್ನ ಗ್ರಹಿಸಿಕೊಳ್ಳೋದಕ್ಕೆ ಬಸವ ಪುರಾಣವನ್ನ ಕೇಳೋದು. ಯಾಕಂತಂದ್ರೆ ಕಣ್ಣಿಗೆ ಏನು ಕಾಣುತ್ತಲ್ಲ ಅದು ಆಕರ್ಷಣೆ ಜಾಸ್ತಿ ಇರ್ತೈತಿ. ಕಣ್ಣಿಗೆ ಏನು ಕಾಣೋದಿಲ್ಲ ಅದು ಅನಾಕರ್ಷವಾಗಿರ್ತೈತಿ. ಮಣ್ಣು ಯಾವಾಗ್ಲೂ ಅನಾಕರ್ಷ, ಗಡಿಗೆ ಯಾವಾಗ್ಲೂ ಆಕರ್ಷವಾಗಿರುತ್ತೆ. ಹಂಗ ದೇಹವು ಕಣ್ಣಿಗೆ ಕಾಣುತ್ತ ಬಹಳ ಆಕರ್ಷಣೆ ಇರ್ತೈತಿ. ಇದನ್ನ ಬಿಟ್ಟು ನಾನು ಆತ್ಮದ ಬಗ್ಗೆ ಹೇಳಕ್ ಕುಂತ್ನೆ ಅಂತಂದ್ರ, ಸತ್ಯದ ಬಗ್ಗೆ ಹೇಳಕ್ ಕುಂತ್ನೆ ಅಂತಂದ್ರ ನಿಮ್ಗೆ ಯಾರಿಗೂ ತಲೆಗೆ ಹತ್ತೋದಿಲ್ಲ. ಸ್ವಾಮಿಗಳು ಏನೋ ಹೇಳ್ತಾ ಇದಾರ ಅಂತಂದ್ ಎಲ್ರು ಎದ್ದು ಹೋಗ್ತೀರಿ. ಅದ ಕಣ್ಣಿಗೆ ಕಾಣುವ ಸೌಂದರ್ಯದ ಕುರಿತು ವರ್ಣನೆ ಮಾಡ್ತಾ ಹೋದ್ವಿ ಅಂತಂದ್ರ ಅದನ್ನೆಲ್ಲರೂ ಆಕರ್ಷಣೀಯವಾಗಿ ನೀವೆಲ್ಲರೂ ಗ್ರಹಿಸ್ತೀರ ಅದನ್ನ. ಅದಕ್ಕ ಮನುಷ್ಯನಿಗೆ ಕಣ್ಣಿಗೆ ಕಾಣದೇ ಇರತಕ್ಕಂತಹ ಸತ್ಯ ಏನದ, ಇದು ಹೋದ ಮೇಲೆಯೂ ಸಹ ಒಂದು ಸತ್ಯ ಉಳಿಯುತ್ತೆ. ಆ ಸತ್ಯವೇ ಜ್ಞಾನ. ಆ ಜ್ಞಾನವೇ ಸದಾವಕಾಲ ಉಳಿತಕ್ಕಂತಹದ್ದು. ಅಂಗ ಹೋದ ಮೇಲೆಯೂ ಲಿಂಗ ಉಳಿತಕ್ಕಂತಹದ್ದು. ಅಂಗದೊಳಗ ಲಿಂಗ ಐಕ್ಯವಾಗುವುದು. ಲಿಂಗೈಕ್ಯ ಅಂತಂದ್ರೆ ಸತ್ತ ಮೇಲೆ, ದೇಹ ಬಿಟ್ಟು ಹೋದ ಮೇಲೆ ಅಂತಕ್ಕಂಥದ್ದಲ್ಲ. ಇಲ್ಲಿ ಶರಣರು ಹೇಳೋದು ಅಂಗವಿದ್ದಾಗಲ ಜೀವವಿದ್ದಾಗಲನ ಮುಕ್ತ ಸ್ಥಿತಿಯನ್ನ ಪಡೆದುಕೊಳ್ತಕ್ಕಂತಹದ್ದನ್ನ ನಾವು ಕಲಿತುಕೊಳ್ಳಲಿಕ್ಕೆ ಶರಣರ ಜೀವನ ನಮಗೆಲ್ಲ ಆದರ್ಶಮಯವಾಗಿ ನಮಗೆಲ್ಲ ದೊರಕುತ್ತೆ. ಆ ಕಾರಣ ಇವತ್ತು basavanna ನವರ ಚರಿತ್ರೆಯನ್ನ ನೀವೆಲ್ಲ ಕೇಳಿದ್ರಿ. ಯಾರಿಗೆ ಕಣ್ಣಿಗೆ ತೋರ್ಪಡುವುದೆಲ್ಲವೂ ಕಾಯಂ ಉಳಿಯೋದಿಲ್ಲ ಅಂತಕ್ಕಂತಹ ಜ್ಞಾನ ಬರುತ್ತೋ ಅವನು ತಪ್ಪು ಮಾಡೋದಿಲ್ಲ. ಯಾರಿಗೆ ಈ ಜ್ಞಾನವಿರುವುದಿಲ್ಲವೋ ಅವನು ತಪ್ಪು ಮಾಡ್ತಾನೆ. ಯಾವುದೂ ಕಾಯಂ ಉಳಿಯೋದಿಲ್ಲ ಅಂತಕ್ಕಂಥ ಸತ್ಯ ಗೊತ್ತಾಯ್ತು ಅಂತಂದ್ರೆ ಮನುಷ್ಯ ತಪ್ಪು ಮಾಡೋದಿಲ್ಲ. ಇದು ಕಾಯಂ ಇರುತ್ತೆ ಅಂತಕ್ಕಂತಹ ಭ್ರಮೆ ಬಂತು ಅಂತಂದ್ರೆ ಮನುಷ್ಯ ತಪ್ಪನ್ನ ಮಾಡ್ತಾನೆ. ಬಸವ ಪುರಾಣದೊಳಗ ಇವತ್ತು ನೀವೆಲ್ಲ ಅದ್ಭುತಗಳನ್ನ ಕೇಳಿದ್ರಿ. ಸ್ತ್ರೀ ಸ್ವಾತಂತ್ರ್ಯಕ್ಕೋಸ್ಕರ ಪುರುಷ ಪುರುಷರಲ್ಲಿರ್ತಕ್ಕಂತಹ ಭೇದ ಅಂತಂದ್ರೆ ಮೇಲ್ವರ್ಗ ಕೆಳವರ್ಗ ಅಂತಂದ್ರೆ, ಮತ್ತು ಪುರುಷ ಸ್ತ್ರೀಯರೊಳಗಿರ್ತಕ್ಕಂತಹ ಭೇದ, ಇದು ಕಣ್ಣಿಗೆ ತೋರ್ಪಡುವುದ್ರಿಂದನ ನೀನು ಸತ್ಯವನ್ನ ಪಡಿತಿ ಅಂತಕ್ಕಂತಹದ್ದು ಭ್ರಮೆ. ಕಣ್ಣಿಗೆ ತೋರ್ಪಡುವುದೆಲ್ಲವೂ ಸಹ ಒಂದೇ ಅದು. ಅದು ಕಣ್ಣಿಗೆ ತೋರ್ಪಡತಕ್ಕಂತಹ ನಾಶವಾಗ್ತಕ್ಕಂತಹ ವಸ್ತು, ಕಣ್ಣಿಗೆ ತೋರ್ಪಡದೇ ಇರತಕ್ಕಂತಹ ದಿವ್ಯತೆ, ಲಿಂಗ ತತ್ವ ಅದು ಎಲ್ಲದರೊಳಗೂ ಇದೆ ಅಂತಕ್ಕಂತಹ ಸತ್ಯವನ್ನ ಅವರು ತಮ್ಮ ತಂದೆಯವರಿಗೆ, ತಾಯಿಯವರಿಗೆ, ಅಲ್ಲಿರ್ತಕ್ಕಂತಹ ಸಮಾಜಕ್ಕೆಲ್ಲಕ್ಕೂ ಸಹ ತೋರಿಸ್ತಾರ, ತಿಳುವಳಿಕೆಯನ್ನ ನೀಡ್ತಾರೆ ಅಂತಕ್ಕಂತಹದ್ದನ್ನ ಇವತ್ತು ನೀವುಗಳೆಲ್ಲ ಪುರಾಣದೊಳಗ ಕೇಳ್ಕೊಂಡು ಬಂದಿದ್ದೀರಿ. ಬಸವ ಪುರಾಣ ಕೇಳೋದು ಅಂತಂದ್ರೆ ನಮ್ಮ ಸಾಮಾಜಿಕ ಜೀವನವನ್ನ ಸುಧಾರಿಸಿಕೊಳ್ಳೋದು. ಬಸವ ಪುರಾಣವನ್ನ ಕೇಳೋದು ಅಂತಂದ್ರೆ ನಮ್ಮ ವೈಯಕ್ತಿಕ ಜೀವನವನ್ನ ಸುಧಾರಿಸಿಕೊಳ್ಳೋದು. ಬಸವ ಪುರಾಣ ಕೇಳೋದು ಅಂತಂದ್ರೆ ಯಾವುದು ಸತ್ಯ ಯಾವುದು ಮಿಥ್ಯ ಅಂತಕ್ಕಂಥದ್ದನ್ನು ತಿಳಿದುಕೊಳ್ಳೋದು. ಬಸವ ಪುರಾಣ ಅಂತಂದ್ರೆ ಬಂದಿರತಕ್ಕಂಥದ್ದೆಲ್ಲವೂ ಶಿವನ ಪ್ರಸಾದ ಅಂತಂದು ಸ್ವೀಕಾರ ಮಾಡಿ ಎದುರಿಸ್ತಕ್ಕಂತಹ ಛಲವನ್ನ ಪಡೆದುಕೊಳ್ಳುವುದು. ಇವೆಲ್ಲವೂ ಸಹ ಬಸವ ಪುರಾಣದೊಳಗ ಬರ್ತಕ್ಕಂತಹ ವಿಚಾರಗಳು. ಇಲ್ಲಿ basavanna ನವರು ಪ್ರಶ್ನೆ ಮಾಡ್ಲಿಕ್ಕೆ ಕಲಿತ್ರು. ಮೊದಲ basavanna ನವರು ಪ್ರಶ್ನೆ ಮಾಡ್ಲಿಕ್ಕೆ ಕಲಿತ್ರು. ಪ್ರಶ್ನೆ ಮಾಡೋದು ಅಂತಂದ್ರೆ ಸುಮ್ ಸುಮ್ನೆ ಪ್ರಶ್ನೆ ಮಾಡೋದಲ್ಲ. ಜಗತ್ತಿನೊಳಗ ಎಲ್ರೂ ಪ್ರಶ್ನೆ ಮಾಡ್ಬೋದು. ಏನು ಸಣ್ಣ ಹುಡುಗನ್ ಕರ್ಕೊಂಡು ಬಂದ್ರು ದೊಡ್ಡ ದೊಡ್ಡ ಪ್ರಶ್ನೆ ಮಾಡಿಸ್ಬೋದು. ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಕೊಡಕ್ ಆಗೋದಿಲ್ಲ. ಆದ್ರೆ ಯಾವ ಪ್ರಶ್ನೆಗಳನ್ನ ನಾವು ಮನಸ್ಸಿನೊಳಗ ಮಾಡ್ಕೊಳ್ತೀವಿ, ತಾರ್ಕಿಕವಾಗಿ ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳು ಬಹಿರ್ ಸಿಗದೇ ಇದ್ದಾಗ, ಹೊರಗೆ ಸಿಗದೇ ಇದ್ದಾಗ ಅಂತರಂಗದಿಂದ ಉತ್ತರಗಳನ್ನ ಕಂಡುಕೊಳ್ತಕ್ಕಂಥ ಶಕ್ತಿ ಬರ್ಬೇಕಾಗತ್ತ. basavanna ನವರಿಗೆ ಯಾವಾಗ ಹೊರಗೆ ಪ್ರಶ್ನೆಗಳಿಗೆ ಉತ್ತರಗಳು ಸಿಗಲಿಲ್ಲವೋ ಅವರು ಒಳಗೆ ಹೋದ್ರು. ಬರೇ ಹೊರಗಿನಿಂದನ ಉತ್ತರ ಪಡ್ಕೊಳ್ತೇನೆ ಅಂತಕ್ಕಂಥ ಭ್ರಮೆ ಇತ್ತು ಅಂತಂದ್ರ ಸತ್ಯತ್ವ ಅವರಿಗೆ ಸಿಗುತ್ತಿದ್ದಿಲ್ಲ. ಯಾವಾಗ ಅವರು ಒಳಗೆ ಹೋದ್ರು ಅವಾಗ ಅವರಿಗೆ ಯಾವುದು ಸತ್ಯ ಇದೆ ಅಂತಕ್ಕಂತಹ ಸತ್ಯದ ಮನವರಿಕೆ basavanna ನವರಿಗೆ ಆಗತ್ತೆ. ಆ ಮನವರಿಕೆಯಿಂದ ಇವತ್ತು ನಾವು ಸಮಾಜದೊಳಗ ಇಷ್ಟೊಂದು ಬಹುದೊಡ್ಡ ಬದಲಾವಣೆಯನ್ನ ಕಾಣ್ಲಿಕ್ಕೆ ಸಾಧ್ಯವಾಗಿದೆ ಅಂತಂದ್ರ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ಮಹಾತ್ಮ basavanna ನವರ ಜೀವನ ದರ್ಶನವಾಗ್ತಕ್ಕಂತಹ ಬಸವ ಪುರಾಣ, ಭೀಮಕವಿ ವಿರಚಿತ ಬಸವ ಪುರಾಣವನ್ನ ತಾವುಗಳೆಲ್ಲ ಈ 6ನೇ ದಿನವೂ ಸಹ ಅಪಾರ ಸಂಖ್ಯೆಯೊಳಗ ಬಂದು ನೀವು ಗಜೇಂದ್ರಗಢ ನಗರದ ಎಲ್ಲ ಸಮಾಜದ ಸದ್ಭಕ್ತರೆಲ್ಲರೂ ಆಲಿಸಿದ್ದೀರಿ. ತಮ್ಮೆಲ್ಲರಿಗೂ ಶುಭವಾಗಲಿ ಅಂತಂದು ಈ ಸಂದರ್ಭದೊಳಗ ಹಾರೈಸ್ತಾ ಬಸವ ಪುರಾಣದ ಒಂದು ಅಂಗವಾಗಿ ನಾವು ಪಾದಯಾತ್ರಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಬಸವ ಪುರಾಣ ಅವತ್ತನ ನಾವು basavanna ನವ್ರ ಕಾಲದೊಳಗ ಹೀಗಾಯಿತು, ದುಗ್ಗ ಆಶ್ಚರ್ಯಚಕಿತನಾದ ಅಂತಂದೆಲ್ಲ ನಾವೆಲ್ಲ ಆಶ್ಚರ್ಯಚಕಿತ ಅಂತಂದ್ರೆ ನಮಗೀಗ ಆಶ್ಚರ್ಯ ಅಂತ ನಾವೀಗ ಅನ್ಬೋದು. 900 ವರ್ಷಗಳ ಹಿಂದೆ ವಿಚಾರ ಮಾಡ್ರಿ ನೀವು, ಅವ್ರು ಬಂದ್ರೆ ಸುಟ್ಟು ಹಾಕಿಬಿಡ್ಬೇಕು ಅಂತಕ್ಕಂತಹ ವಾತಾವರಣ ಇತ್ತು. ಅಂತಹ ಸಂದರ್ಭದೊಳಗೆ basavanna ನವರು ಅವರನ್ನ ಅಪ್ಕೊಂಡ್ರು ಅಂತಕ್ಕಂತಹದ್ದನ್ನ ನಾವು ಚರಿತ್ರೆ ಒಳಗೆ ಕೇಳ್ತೀವಿ. ಇವತ್ತು ನಾವು 10ನೇ ವಾರ್ಡಿಗೆ ಬಂಜಾರ ಸಮುದಾಯ ಅತಿ ಹೆಚ್ಚು ಇರ್ತಕ್ಕಂತಹ ವಾರ್ಡಿಗೆ ನಾವು ಇವತ್ತು ಪಾದಯಾತ್ರೆ ಹೋಗಿದ್ವಿ. ಅಲ್ಲಿರ್ತಕ್ಕಂತಹ ಜನರೆಲ್ಲರೂ ಆಶ್ಚರ್ಯ ಆದ್ರು, ಯಾಕೆ ಗುರುಗಳು ನಮ್ಮ ವಾರ್ಡಿಗೆ ಬಂದ್ರಲ್ಲ ಅಂತಂದು ಆಶ್ಚರ್ಯವಾಗಿ ಅತ್ಯಂತ ಅಭಿಮಾನದ ಭಕ್ತಿಯನ್ನ, ಅದು ಎಷ್ಟು ಅಂತಂದ್ರೆ ಸಾಕ್ಷಾತ್ ಬಸವ ಪುರಾಣದ ನಾಯಕನಾಗಿರ್ತಕ್ಕಂತಹ basavanna ಏನು ಕೆಳಗೆ ಬಿದ್ದವರನ್ನ ಎತ್ತಲಿಕ್ಕೆ ಬಂದಿರತಕ್ಕಂತ basavannaನೇ ನಮ್ಮ ವಾರ್ಡಿಗೆ ಬಂದಾನೇನೋ ಅನ್ನೋ ರೀತಿ ಒಳಗ ಅಲ್ಲಿ ಸುಂದರ ಇಡೀ ವಾರ್ಡನ್ನ ಸುಂದರಗೊಳಿಸಿ ರಂಗೋಲಿಯನ್ನ ಹಾಕಿ ಅಲ್ಲೆಲ್ಲ ಹೂಗಳನ್ನ ಹಿಡಿದುಕೊಂಡು ಎಲ್ಲ ಪರಮ ಪೂಜ್ಯರನ್ನ ಬರಮಾಡಿಕೊಂಡಿದ್ದನ್ನು ನೋಡಿದ್ರೆ ಇದು ನಿಜವಾಗ್ಲೂ ಇದು basavannaನವರ ಕ್ರಾಂತಿಗೆ ಸಲ್ಲಬೇಕಾಗಿರ್ತಕ್ಕಂತಹ ಗೌರವ ಅಂತಂದು ನಾವು ಅತ್ಯಂತ ಸಂತೋಷದಿಂದ ಆ ಎಲ್ಲ ಕಾರ್ಯಗಳನ್ನ ನೋಡಿ ಆನಂದಿಸಿದ್ವಿ. ಆ ಎಲ್ಲ ಬಂಜಾರ ಸಮುದಾಯದ ಹಿರಿಯರು, ತಾಯಿಯಂದಿಯರು, ಯುವಕರು, ಅಕ್ಕಂದಿಯರೆಲ್ಲರೂ ಅಭಿಮಾನದಿಂದ ಬರಮಾಡಿಕೊಂಡು, ಜೊತೆಗೆ ಗುರುಗಳು ಬಂದಿದ್ದಾರೆ. ಆ ಬಸವ ಪುರಾಣಕ್ಕೆ ನಾವು ನಿತ್ಯವೂ ಬರ್ತೇವೆ, ನಮ್ಮದು ಒಂದಿಷ್ಟು ಕಾಣಿಕೆಯನ್ನ ತೆಗೆದುಕೊಳ್ಳ್ರಿ ಅಂತಂದು 25,000 ರೂಗಳನ್ನ ಈಗ ಬಂದವರು ಕಾಣಿಕೆಯನ್ನ ಸಮರ್ಪಣೆ ಮಾಡಿದ್ದಾರೆ. 10ನೇ ವಾರ್ಡಿನ ನಂತರ ನಾವು 9ನೇ ವಾರ್ಡಿಗೆ ಹೋದ್ವಿ. 9ನೇ ವಾರ್ಡು ಅಂತಂದ್ರೆ ಅದು ಸರ್ವ ಜನಾಂಗದ ಶಾಂತಿಯ ತೋಟ. ಅದು ಗಜೇಂದ್ರಗಢ ನಗರದೊಳಗೆ ಎಷ್ಟು ಸಮಾಜಗಳದವು, ನಿಜವಾಗ್ಲೂ ಸಮಾಜಗಳದವು ಅಂತ ನಾವು ಹೇಳಬಾರ್ದು, ಸಮಾಜಕ್ಕೆ ಅರ್ಥ ಆಗ್ಲಿ ಅಂತಂದು ಇದನ್ನ ಹೇಳೋದು. ಎಲ್ಲ ರೀತಿಯ ಧಾರ್ಮಿಕ ವಿವಿಧ ಧಾರ್ಮಿಕ ಆಚರಣೆಗಳನ್ನ ಅಳವಡಿಸಿಕೊಂಡಿರ್ತಕ್ಕಂತಹ ಎಲ್ಲಾ ಜನಾಂಗದವರು ಸಹ 9ನೇ ವಾರ್ಡಿನೊಳಗ ಅದಾರ. ನಾವು ಹೋದಾಗ್ಲೆಲ್ಲ ಪ್ರತಿಯೊಬ್ರು ಬಹಳಷ್ಟು ಅಭಿಮಾನದಿಂದ ಆ ಇಡೀ ವಾರ್ಡಿನಾದ್ಯಂತ ನಮ್ಮನ್ನು ಬರಮಾಡಿಕೊಂಡು ಪಾದಪೂಜೆ ಮಾಡಿಕೊಂಡು ನಮಗಳಿಗೆಲ್ಲ ಅವರು ಆತಿಥ್ಯವನ್ನ ನೀಡಿ ಅದು basavannaನವರಿಗೆ ಸಲ್ಲಬೇಕಾಗಿರ್ತಕ್ಕಂಥ ಎಲ್ಲ ಗೌರವಗಳನ್ನ ನಮಗೆ ನೀಡಿದ್ದಾರೆ ಅಂತಕ್ಕಂತಹದ್ದನ್ನ ಈ ಸಂದರ್ಭದೊಳಗ ತಿಳಿಸ್ಬೇಕಾಗತ್ತೆ. ನಿಜವಾಗ್ಲೂ ಗಜೇಂದ್ರಗಢ ನಗರದೊಳಗ ನಡೀತಾ ಇರ್ತಕ್ಕಂತಹ ಬಸವ ಪುರಾಣ ಐತಿಹಾಸಿಕ ಬಸವ ಪುರಾಣವಾಗ್ತಾ ಇದೆ ಅಂದ್ರ ಅದು ಅತಿಶಯೋಕ್ತಿ ಆಗೋದಿಲ್ಲ. ದಿನದಿಂದ ದಿನಕ್ಕ ತಾಯಿಯಂದಿರ ಸಂಖ್ಯೆ, ಹಿರಿಯರ ಸಂಖ್ಯೆ ಸುತ್ತಮುತ್ತಲ ಸ್ವಯಂ ಪ್ರೇರಿತರಾಗಿ ಬರ್ತಾ ಇದ್ದಾರೆ. ಇದಕ್ಕಿಷ್ಟೇ ಕಾರಣ basavannaನವ್ರಿಗೆ ಇರ್ತಕ್ಕಂಥ ಚುಂಬಕ ಶಕ್ತಿ, ಆಕರ್ಷಣ ಶಕ್ತಿ ಜಗತ್ತಿನ ಯಾವ ಮಹಾಪುರುಷರಿಗೂ ಇಲ್ಲ. ಇದು ಅತಿಶಯೋಕ್ತಿ ಅಂತಂದ್ರು ಇದು ನೀವು ತಪ್ಪಾಗತ್ತ. basavannaನವರು ಎಲ್ಲರನ್ನು ಏನ್ ಅಪ್ಕೊಂಡ್ರಲ್ಲ ಆ ತೆರನಾಗಿ ಯಾರೂ ಜಗತ್ತಿನೊಳಗ ಯಾವ ಮಹಾಪುರುಷರು ಅಪ್ಕೊಂಡಿಲ್ಲ. ಜಗತ್ತಿನೊಳಗೆ ದೊಡ್ಡ ದೊಡ್ಡ ಸಂತರಾಗಿ ಹೋಗಿದ್ದಾರೆ, ಮಹಾತ್ಮರಾಗಿ ಹೋಗಿದ್ದಾರೆ. ಎಲ್ಲರೂ ಒಂದೊಂದು ರೀತಿಯೊಳಗ ಸಮಾಜವನ್ನ, ಪ್ರಪಂಚವನ್ನ ಅಪ್ಕೊಂಡಿದ್ದಾರೆ. ಸರ್ವಮಯವಾಗಿ, ಎಲ್ಲ ಮುಖವಾಗಿ, ಸರ್ವತೋಮುಖವಾಗಿ ಅಪ್ಕೊಂಡಿರ್ತಕ್ಕಂತಹ ಏಕೈಕ ಮಹಾಪುರುಷ ಅದು basavannaನವರು ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಆ basavanna ಕೇವಲ ವೀರಶೈವರಿಗೆ, ಲಿಂಗಾಯತರಿಗೆ ಸಲ್ಲಿರ್ತಕ್ಕಂಥವನಲ್ಲ, ಇಡೀ ಮನುಕುಲಕ್ಕೆ ಸಲ್ತಕ್ಕಂಥವನು.
ಅದು ಆಡೋ ಸೆಟ್ಟಿಂಗ್ ಆಗಿ ಹೋಗುತ್ತೆ ಸರ್, ಅದು ಮತ್ತೆ ರಿಸೆಟ್ ಮಾಡಿದ್ರಿ.
ಎಲ್ಲಿ ಎಷ್ಟು basavannaನವರು ಕಾರ್ಯ ಮಾಡಿದ್ರು, ಬರೇ ಬಿದ್ದವ್ರನ್ನ ಎತ್ತಲಿಲ್ಲ, ಮೇಲ್ ಕುಳಿತುಕೊಂಡವ್ರಿಗೂ ಕಿವಿ ಹಿಂಡಿ ಬುದ್ಧಿ ಕಲಿಸಿದ್ರು basavannaನವರು. ಎಲ್ಲರಿಗೂ ಬೆಳಕನ್ನ ಕೊಟ್ರು basavannaನವರು. ಆ basavannaನವರು ಅಂತಂದ್ರೆ ನಾವು ಪ್ರಾರಂಭದ ನಾನು ಹೇಳಿದ್ವಿ, ಅದು ಬೆಳಕು ಅಷ್ಟೇ.
ಭಕ್ತಿ ಎಂಬ ಬೆಳಕನ್ನ ತೆಗೆದುಕೊಂಡು ಜಗತ್ತಿಗೆ ಅವರು ಸರ್ವತೋಮುಖವಾಗಿ ಜಗತ್ತನ್ನ ಬೆಳಗಲಿಕ್ಕೆ, ಜಗತ್ತು ಬೆಳಿಲಿಕ್ಕೆ ಅವರು ಕಾರಣೀಕರ್ತರಾದ್ರು ಅಂತಕ್ಕಂಥದ್ದನ್ನ ನಾವ್ ಈ ಸಂದರ್ಭದೊಳಗ ಸ್ಮರಣೆ ಮಾಡ್ಕೊಳ್ಬೇಕಾಗತ್ತೆ. ಆ basavanna ನವರು ಇವತ್ತು ತಮ್ಮ ಪೂರ್ವಾಶ್ರಮವನ್ನ ಬಿಟ್ಟು ಗುರುಕುಲಕ್ಕೆ ಸೇರ್ತಾರೆ. ಇದನ್ನ ಕಥೆಯನ್ನ ನೀವು ಸಂಪೂರ್ಣವಾಗಿ ಕೇಳಬೇಕು. ಸಾವಿರಾರು ಜನ ಬಂದಿರಿ, ಸ್ವಲ್ಪ ನೀವು 7:15ಕ್ಕೆ 7:30ಗೆ ಬರಾಕುಂತೀರಿ ನೀವೆಲ್ಲ. 6:45ಕ್ಕಂದ್ರೆ ಇಲ್ಲಿ ಇದ್ದು ಬಿಡ್ಬೇಕು. 6:45ಕ್ಕೆ ಇಲ್ಲಿ ಎಲ್ಲಾರು ಸರಿಯಾಗಿ ಬಂದ್ರಿ ಅಂದ್ರೆ ಏನ 1 ಗಂಟೆ 15 ನಿಮಿಷ ಸುಮ್ಮನೆ ಕೇಳ್ರಿ. ನೀವು ಸುಮ್ಮನೆ ಕೇಳೋದ್ರಿಂದ ಬಹಳ ಚಲೋ ಆಗತ್ತೆ. ನಾವು ಕೇಳಿದ್ದೆಲ್ಲ ನೆನಪು ಹಾರಿ ಹೋಗುತ್ತ ಅಂತ ನಿಮ್ ತಲೆಯೊಳಗೆ ಇರ್ಬೋದು. ಏನ್ ಒಳಗ್ ಹೋಗುತ್ತಲ್ಲ ಅದು ಸ್ವಲ್ಪ ಹೊತ್ತು ಇರ್ತೈತೆ. ಅದು ಸ್ವಲ್ಪ ಅದನ್ನ ಮನನ ಮಾಡ್ಕೊಂಡ್ರಿ ಅಂತಂದ್ರ ಅದು ಒಳಗೆ ಇಳಿಯುತ್ತೆ. ಮೊದಲು ಕೇಳಕ್ ಕಲಿಬೇಕು ನಾವು. ಈ ಅಲ್ಲೇನೈತಿ ಬಿಡು ಅಂತ ಅನ್ನೋದಲ್ಲ, ಮೊದಲು ಸುಮ್ಮನೆ ಬಂದು ಕೇಳ್ರಿ ನೀವು. ಕೇಳೋದ್ರಿಂದ ನಮ್ಮೊಳಗನ ಬದಲಾವಣೆ ಆಗತ್ತೆ. ಯಾರೂ ಒಮ್ಮೆಲೆ ದಿವ್ಯ ಜ್ಞಾನಿಗಳಾಗಿ ಬರೋದಿಲ್ಲ. ಸರ್ವರೊಳಗೊಂದೊಂದು ವಿದ್ಯೆಗಲಿತು ವಿದ್ಯದ ಪರ್ವತವೇ ಆದ ಸರ್ವಜ್ಞ ಅಂತಂದು ಸರ್ವಜ್ಞ ಹೇಳ್ತಾರಲ್ಲ, ಹಂಗ ಒಂದಿಷ್ಟು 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 ಕೇಳೋದು. ನಮಗೇನು ಸಾಧ್ಯವಾಗುತ್ತೋ, ನಮಗೆ ಏನು ಬೇಕಾಗುತ್ತೋ ಅದು ಒಳಗೆ ಹಾಕೊಳ್ಳುತ್ತದ. ಆ ವ್ಯವಸ್ಥೆ ಭಗವಂತ ಈ ವ್ಯವಸ್ಥೆ ಒಳಗ ನಮ್ಮ ಮನುಷ್ಯ ಜನ್ಮದೊಳಗ, ಅರಿವಿನ ಜನ್ಮದೊಳಗ ಆ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾನೆ. ಈ ಮರೆವಿನ ಜನ್ಮ ಅರಿವಿನ ಜನ್ಮವಾಗಬೇಕು ಅಂತಂದ್ರ basavanna ನವರ ಚರಿತ್ರೆಯನ್ನ ಕೇಳಬೇಕು. 8 ಗಂಟೆಗೆ ಬರ್ತಕ್ಕಂತ ಜನ ಅದಾರ, ಅವ್ರು ಆಲ್ರೆಡಿ ಹೋಗಿ ನಿಂತು ಬಿಟ್ಟಾರ. ಈಗ ಅಲ್ಲೊಂದ್ 2000 ಜನ ಅದಾರ. ನಿಮ್ಗೆ ಯಾರಿಗೂ ಅವ್ರು ಅಲ್ಲಿ ಬಿಡೋದಿಲ್ಲ. ಅವರು ಹೊಟ್ಟೆಯ ಚೀಲವನ್ನು ಮಾತ್ರ ತುಂಬೋರು ಅದಾರ, ನೆತ್ತಿ ಚೀಲವನ್ನ ಯಾರು ತುಂಬೋರಿಲ್ಲ. ಅಲ್ಲಿ ಹೊಗೆ ಐತಿ, ಧಗೆ ಐತಿ. ಇಲ್ಲಿ ಹೊಗೆ ಇಲ್ಲ, ಧಗೆ ಇಲ್ಲ. ನೀವು ಬರೇ ಹೊಟ್ಟಿ ಚೀಲ ತುಂಬಾಕ್ ಹೋದ್ರೆ ಅಂದ್ರೆ ಹೊಗೆ ಆಗತ್ತ, ಧಗೆ ಆಗತ್ತ, ಗದ್ಲಿರ್ತೈತಿ. ಬರೇ ಹೊಟ್ಟಿ ಚೀಲದ ಬಗ್ಗೆ ವಿಚಾರ ಮಾಡಿದ್ರೆ ಅಂದ್ರೆ. ಸ್ವಲ್ಪ ನೆತ್ತಿ ಚೀಲದ ಬಗ್ಗೆ ವಿಚಾರ ಮಾಡಿದ್ರೆ ಅಂದ್ರೆ ಆನಂದ ಇರ್ತೈತಿ ಜೀವನದೊಳಗೆ. ಯಾರಿಗೆ ಅರಿವು ಬರುತ್ತ, ಯಾರಿಗೆ ಜ್ಞಾನ ಇರ್ತೈತಿ, ಅವ ಆನಂದವಾಗಿ ಬದುಕ್ತಾನೆ. ಸಮಸ್ಯೆಗಳನ್ನ ಹೇಗೆ ಎದುರಿಸಬೇಕು ಅಂತಕ್ಕಂತಹ ಜ್ಞಾನ ಬರ್ತೈತಿ. ಸಮಸ್ಯೆಗಳಿಗೆ ಹೇಗೆ ನಾನು ಉತ್ತರ ಕೊಡಬೇಕು ಅನ್ನೋದು ಗೊತ್ತಾಗತ್ತೆ. ಸಮಸ್ಯೆಗಳನ್ನೇ, ಸವಾಲುಗಳನ್ನೇ ನಾನು ಮೆಟ್ಟಿಲುಗಳನ್ನಾಗಿ ಮಾಡಿಕೊಂಡು ಹೇಗೆ ಮೇಲಕ್ಕೆ ಹೋಗ್ಬೇಕಂತಕ್ಕಂತಹ ಜ್ಞಾನ ಬರ್ತೈತಿ. ಬರೇ ಇದ್ರ ಬಗ್ಗೆ ವಿಚಾರ ಮಾಡಿದ್ರ ಎಲ್ಲಾ ಪ್ರಾಣಿಗಳು ಸಹ ಇದ್ರ ಬಗ್ಗೆ ವಿಚಾರ ಮಾಡ್ತವೆ. ಮುಂಜಾನೆ ಎದ್ದ ಕೂಡಲೇ ಅವು ಎದ್ದು ಬರ್ತೈತಿಲ್ಲ, ನಿಮ್ಮ ಮನ್ಯಾಗ ಇದ್ದಿದ್ವು, ಗಿಡದಾಗ ಇದ್ದಿದ್ವು, ಏನು ಜೀವರಾಶಿಗಳದಾವು ಎಲ್ಲವೂ ಹೊಟ್ಟೆ ಬಗ್ಗೆ ವಿಚಾರ ಮಾಡ್ತವೆ. ಮನುಷ್ಯ ಶ್ರೇಷ್ಠ ಯಾಕಂತಂದ್ರ ಅವ ನೆತ್ತಿನೂ ಅವಂಗದ, ವಿಚಾರಿಸುವ ಶಕ್ತಿ ಅದ. ವಿಚಾರಿಸುವ ಶಕ್ತಿ ಹೆಚ್ಚಾಗಬೇಕು. ಮತ್ ಬಹಳ ಜನ basav puran ಕೇಳಿ ಮೂಢನಂಬಿಕೆ ಅದ ಅಂತಂದ್ ಎಲ್ಲವನ್ನೂ ಹೊರಗೆ ಒಗೆದು ಹಾಕಿ ದೇವರು ಸುಳ್ಳ ಅಂತ ಹೇಳುವುದಲ್ಲ. ಇದನ್ನೊಂದು ಬಹಳ ಒಂದು ತಪ್ಪಾಗತ್ತಿಲ್ಲ. basavanna ನವ್ರ ಚರಿತ್ರೆ ಕೇಳಬೇಕಾದಾಗ್ಲೆಲ್ಲ ನಾಸ್ತಿಕರಾಗಿ ಬಿಡುವುದಿಲ್ಲ. ನಾಸ್ತಿಕರಾಗೋದು ಅಂತಂದ್ರೆ ಇನ್ನೊಬ್ರನ್ನೂ ಅಡ್ಡದಾರಿ ಹಿಡಿಸೋದು. ಬಸವಣ್ಣನವ್ರು ಅದನ್ನ ಹೇಳ್ಕೊಟ್ಟಿಲ್ಲ. ಬಸವಣ್ಣನವ್ರು ನಿತ್ಯ ಲಿಂಗಾರ್ಚನೆ ಮಾಡ್ತಿದ್ರು, ಬಸವಣ್ಣನವ್ರು ನಿತ್ಯ ದಾಸೋಹಿಗಳಾಗಿದ್ರು. ಅವರಷ್ಟು ದೇವನನ್ನ ಪ್ರೀತಿಸ್ತಕ್ಕಂತ ವ್ಯಕ್ತಿ ಪ್ರಪಂಚದೊಳಗೆ ಮತ್ತೊಬ್ರಿಲ್ಲ ಅಂತಂದ್ರು ತಪ್ಪಾಗ್ಲಿಕ್ಕಿಲ್ಲ.
ಕಲರ್ ಫುಲ್ ಇದು ಬರಕತ್ತೈತಿ. ಕಲರ್ ಫುಲ್ ಓವರ್ ಬರಕತ್ತೈತಿ.
ದೇವನನ್ನ ಪ್ರೀತಿಸ್ತಾ ಅವರು ಭೌತಿಕ ವ್ಯವಸ್ಥೆಯನ್ನ ಪ್ರೀತಿಸಿದ್ರು. ಕೇವಲ ನಾವು ಭೌತಿಕ ಲಾಲಾಸಕ್ತಿಗಳಿಗೆ ಬಹಳ ಜನ ಏನ್ ಹೇಳ್ತಾರ, ದೇವರನ್ನ ಬಿಟ್ಟು ನೀವು ಹೆಂಡ ಕುಡ್ಕೊಂತ ಇಷ್ಟೊತ್ನಾಗ ಅಡ್ಡಾಡ್ರಿ ಅಂತ ಹೇಳ್ತಾರೆ. ಅವ್ರ ಮಾತು ನೀವ್ ಯಾರು ಕೇಳಬಾರ್ದು. ನೀವು ಕೇಳಬೇಕಾಗಿರ್ತಕ್ಕಂಥದ್ದು ದೇವನನ್ನ ಪ್ರೀತಿಸ್ತಾ ಇದನ್ನ ಆರೋಗ್ಯವಾಗಿ ಇಟ್ಕೊಂಡು ಆರೋಗ್ಯವಾಗಿರ್ತಕ್ಕಂತಹ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅಂತಕ್ಕಂತಹ ವ್ಯವಸ್ಥೆ ಅದು ಬಸವ ಪುರಾಣದೊಳಗೆ ಇರ್ತಕ್ಕಂತಹದ್ದು. ಬಸವಣ್ಣನವರನ್ನ ತಪ್ಪು ತಪ್ಪಾಗಿ ಗ್ರಹಿಕೆ ಮಾಡ್ಕೊಳ್ಳೋದಲ್ಲ, ನಮಗೆ ಹೆಂಗ ಬೇಕೋ ಹಂಗ ಬಸವಣ್ಣನವ್ರನ್ನ ಅರ್ಥ ಮಾಡ್ಕೊಳ್ಳೋದಲ್ಲ, ಸತ್ಯ ಏನಿರ್ತೈತೆ ಅದ್ರಂಗ ತಿಳ್ಕೊಳ್ಬೇಕು ನಾವೆಲ್ಲ. ಬಸವಣ್ಣನವ್ರು ಹೆಂಗ ಅದಾರ ಹಂಗ ಅರ್ಥ ಮಾಡ್ಕೊಂಡ್ರು ಚಲೋ. ಬಸವಣ್ಣನವ್ರು ಎಲ್ಲೋ ಒಂದ್ ಕಡೆ ಕಾಯಕ ಕಷ್ಟ ಮಹತ್ವ ಕೊಟ್ಟಾರ ಅಂತಂದು ಬರೇ ಕೆಲಸ ಮಾಡೋದ್ರೊಳಗನ ಸಾಮಾಜಿಕವಾಗಿ ತೊಡಗಿ ಬಸವಣ್ಣನವರು ಅದನ್ನಷ್ಟೇ ಹೇಳ್ಯಾರ ಅಂತಂದ್ರೆ ಬಸವಣ್ಣನವರ ಪರಿಪೂರ್ಣ ದರ್ಶನ ಆಗಿಲ್ಲ ಅಂತ ಅರ್ಥ. ಬಸವಣ್ಣನವರನ್ನ ಸಮಗ್ರವಾಗಿ ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ ಬಸವ ಪುರಾಣವನ್ನ ಕೇಳ್ಬೇಕು, ಬಸವ ಪುರಾಣವನ್ನ ಆಲಿಸ್ಬೇಕು. ಬಸವ ಪುರಾಣದೊಳಗಿರ್ತಕ್ಕಂಥ ಅವರ ಜೀವನ ದರ್ಶನವನ್ನ ನಾವು ಮಾಡ್ಕೊಂಡ್ವಿ ಅಂತಂದ್ರ ಬಸವ ತತ್ವ ಅಂದ್ರೆ ಏನು ಅಂತಕ್ಕಂಥದ್ದು ನಮ್ಗೆ ಅರಿವಿಗೆ ಬರ್ತೈತಿ. ದೇವನನ್ನ ನಂಬಬೇಕು, ಎಲ್ಲದ್ರೊಳಗುನು ದೇವನದಾನ ಅಂತ ತಿಳ್ಕೊಳ್ಬೇಕು. ಕಲ್ಲಿನೊಳಗುನು ದೇವರದಾನ, ಮಣ್ಣಿನೊಳಗೂ ದೇವರದಾನ, ಮರದೊಳಗುನು ದೇವರದಾನ. ಆದ್ರೆ ಕಲ್ಲು ದೇವರಲ್ಲ, ಮಣ್ಣು ದೇವರಲ್ಲ, ಮರ ದೇವರಲ್ಲ.
ವೈಫೈ ಆಗೈತ್ರಿ ಇಲ್ಲಿ.
ಅದನ್ನ ಬರೀ ಕಲ್ಲು ಮಣ್ಣು ಅಷ್ಟಲ್ಲ, ಎಲ್ಲ ಜೀವರಾಶಿಗಳೊಳಗುನು ದೇವರದಾನ.
ಲಿಂಕ್ ಎಲ್ಲಿ ತಗೊಂಡಿ ಅದನ್ನ?
ಯೂಟ್ಯೂಬಿಂದ ರೀ.
ನಮ್ಮೊಳಗುನು ಅದಾನ, ನಿಮ್ಮೊಳಗುನು ಅದಾನ.
ಹಾಂ, ಅದ್ರಾಗ ಹೋಗಿ ಸೆಟ್ಟಿಂಗ್ ಚೇಂಜ್ ಮಾಡ್ಕೊ.
ನಮ್ಮೊಳಗ ಅಷ್ಟೇ ಅದಾನ, ನಿಮ್ಮೊಳಗಿಲ್ಲ ಅಂತಂದ್ವಿ ಅಂತಂದ್ರ ನಮಗೂ ಬಸವಣ್ಣನವರು ದರ್ಶನ ಆಗಿಲ್ಲ ಅಂತ. ನಿಮ್ಮೊಳಗ ಅಷ್ಟೇ ಅದಾನ, ನಮ್ಮೊಳಗಿಲ್ಲ ಅಂತಂದ್ರ ನಿಮಗೂ ದೇವ ದರ್ಶನ ಆಗಿಲ್ಲ, ಬಸವ ದರ್ಶನ ಆಗಿಲ್ಲ ಅಂತ.
ಸೌಂಡ್ ಆಫ್ ಮಾಡಿ ಮಾತಾಡೋದು ಡಬಲ್ ಸೌಂಡ್ ಬರುತ್ತೆ ನೋಡು.
ಎಲ್ಲದರೊಳಗೂ ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸ್ತಕ್ಕಂತಹ, ಸಕಲ ಜೀವರಾಶಿಗಳಲ್ಲಿ ಕೂಡಲ ಸಂಗಮ ದೇವನನ್ನು ಕಾಣ್ತಕ್ಕಂತಹ ಒಂದು ವ್ಯವಸ್ಥೆ ಅದು ಬಸವ ದರ್ಶನ
ಇಲ್ಲ ಸರ್, ಹಂಗಿರಲ್ರಿ ಅದು. ಲಿಂಕ್ ಕಾಪಿ ಮಾಡಿದ್ರೆ ಸರ್ ಯೂಟ್ಯೂಬಿಗೆ ಸಂಬಂಧ ಪಡಲ್ರಿ ಅದು.
ಇದ್ರೊಳಗೆ ಏನು ಪ್ಲೇ ಮಾಡ್ತೀವಿ ಅದ್ರಾಗ ಪ್ಲೇ ಮಾಡ್ತೈತಿ.
ಬಸವ ಪುರಾಣದೊಳಗದ.
ಇಲ್ಲ ಸರ್, ಅದು ಸಂಬಂಧ ಇಲ್ರಿ ಅದು.
ಅದನ್ನ ತಾವೆಲ್ಲರೂ ಈ ಒಂದು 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 ಆನಂದದ ವಾತಾವರಣ ಗಜೇಂದ್ರಗಡ ನಗರದೊಳಗೆ ನಿರ್ಮಾಣವಾಗಿದೆ.
ಈಗ ನಮ್ದು ಇಲ್ಲಿ youtube ಸ್ಟಾರ್ಟ್ ಇಲ್ಲ ಸರ್ ಇಲ್ಲಿ. ಆದ್ರೆ ಇಲ್ಲಿ ಕಂಟಿನ್ಯೂ ಹೊಂಟ ಸರ್ ಅದು.
ನಿಮಗೂ ಬರಬೇಕು ಅಂತಕ್ಕಂತಹ ಸದಿಚ್ಛೆ ಬಂದಿದೆ.
ಯಾಕಂದ್ರೆ ಇಲ್ಲಿ
ಇದರ ಎಲ್ಲದರ ಸದುಪಯೋಗ ಬರುವ ಇಚ್ಛೆ ಆದ ಒಂದ್ ಅರ್ಧ ಧಾರಾವಾಹಿ ನೋಡಿ ಬರ್ಬೇಕು, ಒಂದ ಧಾರಾವಾಹಿ ಬಹಳ ಇಂಟ್ರೆಸ್ಟ್ ಐತೆ ಅಂತಂದ್ ಅದನ್ನ ನೋಡ್ಕೊಂಡು ಬರ್ತೇವ್ರಿ ಅಜ್ಜಾರ ಅನ್ಬೇಡ್ರಿ.
ಇದು ಲಿಂಕ್ ಹಾಕಿರ್ತಲ್ಲ ಸರ್ ನಿಮ್ಮದು, ಆಟೋಮೆಟಿಕ್ ಇದ್ರಾಗ ರನ್ ಆಗ್ತದೆ ಸರ್.
ಅದಿರೋದು ಅದು ನಿಮ್ಮನ್ನ ಮನೆ ಒಂದು ಮೂರು ಬಾಗಿಲು ಮಾಡಕ್ ಅವು ತಯಾರಾಗಿರ್ತಾವ. ಅದನ್ನ ನೀವು ಅದ್ರ ಬಗ್ಗೆ ವಿಚಾರ ಮಾಡ್ಲಾರ್ದ ನೀವುಗಳು ನಮ್ಮೆಲ್ಲರನ್ನೂ ಒಗ್ಗೂಡಿಸ್ತಕ್ಕಂತಹ ಬಸವ ಪುರಾಣವನ್ನ ನಾವು ಕೇಳಲೇಬೇಕು. ಪ್ರಲೋಭನೆಗಳ ಬಹಳಷ್ಟಿರ್ತಾವ. ನಮ್ಮನ್ನು ಇಲ್ಲಿಗೆ ಬಸವ ಪುರಾಣಕ್ಕೆ ಕಳಿಸ್ಬಾರ್ದು, ಬಸವ ಪುರಾಣಕ್ಕೆ ನಾವು ಹೋಗ್ಬಾರ್ದನ್ನ ಕಾರಣ ಜಗ್ಗಿರ್ತಾವ. ಆದ್ರೆ ಬಸವ ಪುರಾಣಕ್ಕೆ ನಾವು ಊಟಕ್ಕೆ ಹೋಗ್ಬೇಕನ್ನೋ ಒಂದ ಕಾರಣ ಇಟ್ಕೊಂಡಾದ್ರೂ ಬೇಗ ಬರ್ರಿ ನೀವು.
ಈ ಕಾರಣ ಇಟ್ಕೊಂಡಾದ್ರೂ ಬರ್ರಿ ನೀವು, ಬೇಡ ತಪ್ಪಂತಲ್ಲ ನಾವು ಹೇಳೋದು. ಪ್ರಸಾದ ಮಾಡೋದು ತಪ್ಪು ಅಂತ ಹೇಳೋದಿಲ್ಲ. ಪ್ರಸಾದನ ಬಹಳಷ್ಟು ಮುಖ್ಯ.
ಈಗ ಹಚ್ಚೈತ್ರಿ.
ಪ್ರಸಾದದಿಂದನ ಮನಸ್ಸು, ಪ್ರಸಾದದಿಂದನ ದೇಹ, ಪ್ರಸಾದದಿಂದನೇ ಈ ವ್ಯವಸ್ಥೆ ಇರೋದು.
ಎಲ್ಲ ರೆಡಿ ಮಾಡ್ತೀನಿ ಸರ್. ಇಲ್ಲ, ನಾಳೆ ಲ್ಯಾಪ್ಟಾಪ್ ಬೇರೆ ತರಿಸ್ತೀನಿ ಸರ್.
ಪ್ರಸಾದನ ಬಹಳ ಜನ ಅದನ್ನ ಟೀಕಾ ತಿನ್ನಕ್ ಬಂದಿರೋ ಏನೋ ಒಂದು ಹೇಳ್ತಿರ್ತಾರಲ್ಲ, ಊಟಕ್ಕಾಗಿ ತಿನ್ನಕ್ಕಾಗಿ ನೀವು ಹುಟ್ಟಿರೋ, ಹುಟ್ಟೋದಕ್ಕಾಗಿ ತಿಂತೀರೋ, ಇರಾಕ್ ತಿಂತೀರೋ ಏನೋ ಅಂತ ನಿಮ್ಗೆಲ್ಲ ಕೇಳ್ತಾರಲ್ಲ.
ನಾಳೆ ಲ್ಯಾಪ್ಟಾಪ್ ಬೇರೆ ತರ್ತೀನಿ ಸರ್.
ನಾವೆಲ್ಲರೂ ಇದ್ದಿದ್ದು ತಿನ್ನಾಕ ಬದುಕಿದ್ದು ನಾವೆಲ್ಲ. ನಾವೇನು ನಮ್ಮ ಕರ್ಮಗಳು ಇರ್ತಾವ, ಎಲ್ಲ ಕರ್ಮಗಳನ್ನ ಜಾಡಿಸಿ ಅವೆಲ್ಲವನ್ನ ಹೊರದಬ್ಬಿ ನಾವು ದಿವ್ಯತ್ವವನ್ನ ತಿನ್ನಲಿಕ್ಕೆ, ದಿವ್ಯತ್ವವನ್ನ ಅನುಭವಿಸ್ಲಿಕ್ಕೆನೆ ನಾವೆಲ್ಲರೂ ಬಂದಿರ್ತಕ್ಕಂಥದ್ದು. ನಾವ್ಯಾರು ಬದುಕಾಕ್ ತಿನ್ನೋದಲ್ಲ, ನಾವು ತಿನ್ನೋಕಾಗಿನ ಬದುಕಿರ್ತಕ್ಕಂಥದ್ದು. ಅದನ್ನು ಒಳ್ಳೆಯದನ್ನ ತಿನ್ಬೇಕು, ಜ್ಞಾನವನ್ನ ತಿನ್ಬೇಕು, ಒಳ್ಳೆಯತನವನ್ನ ನಾವು ನಮ್ಮ ಜೀವನದೊಳಗೆ ಅಳವಡಿಸ್ಕೊಳ್ತಕ್ಕಂತಹ ವ್ಯವಸ್ಥೆಯನ್ನ ನಾವೆಲ್ಲರೂ ಮಾಡ್ಕೊಳ್ಬೇಕು ಅಂತಕ್ಕಂತಹದ್ದನ್ನ ತಮ್ಮೆಲ್ಲರಿಗೂ ತಿಳಿಸ್ತಾ, ಬಹಳಷ್ಟು ಜನ ನಾಳೆಗೆ ನಮ್ಮ ಸಮಿತಿಯವರು ಇನ್ನೊಂದು ಹಾಸಿಗೆಯನ್ನು ಹಾಸ್ಬೇಕಾಗತ್ನಲ್ಲೆಲ್ಲ.
ಹನುಮ, ಹಲೋ,
ಇವತ್ತು ಅಲ್ಲಿ ಎಲ್ಲಾ ತಾಯಿಯಂದ್ರು ಬಂದು ಬರೇ ಗಜೇಂದ್ರಗಢದ ನಗರದವ್ರು ಅಷ್ಟೇ ಇದೀರಿ ನೀವೆಲ್ಲ, ಮತ್ ಬೇರೆ ಬೇರೆ ಹಳ್ಳಿಯವರು ಬಂದಾಗೆಲ್ಲ ಇನ್ನೂ ವ್ಯವಸ್ಥೆ ಬಹಳಷ್ಟು ಚಲೋ ಆಗ್ಬೇಕಾಗತ್ತೆ.
ಇಲ್ಲೇ ಬಸವಪುರಣ ಎಲ್ಲದ ನೀನು? ಇಲ್ಲ, ಸೌಂಡ್ ಸಿಸ್ಟಮ್ ಐತಲ್ಲ ಮುಂದೆ.
ಇಲ್ಲೆಲ್ಲ ಯುವಕರಾಗಿರ್ತಕ್ಕಂಥವ್ರು, ಇದು ನಮ್ಮ ಸಮಿತಿ ಬಿಟ್ಟು ಇನ್ನುಳಿದವರು ಬಂದು ಸೇವಾ ಮಾಡ್ಬೋದು.
ಹಾಂ, ಇಲ್ಲೇ ಇದೆ ನೋಡಿ, ಮುಂದೆ.
ಸೇವಾ ಮಾಡಿ ಇದೊಂದು ನಿಮಗೊಂದು ಸೇವಾ ಮಾಡ್ಲಿಕ್ಕೆ, basav puran ಆಲಿಸ್ಲಿಕ್ಕೆ ಒಂದು ವ್ಯವಸ್ಥೆ ಇದೆ.
ಏನ ಏನಂದ್ರೆ ಲೇಟ್ ಆಗತ್ತೆ, ಪ್ಯಾಕ್ ಮಾಡ್ಕೋಬೇಕಲ್ಲ ಇವನು.
ಇದನ್ನ ತಾವೆಲ್ಲರೂ ಸದುಪಯೋಗ ಪಡಿಸ್ಕೊಳ್ರಿ.
ಹಾಂ, ಏ ಹನುಮ, ಆಯಿಲ್ ಏನಾಗ್ತದ ಅಲ್ಲಿ?
ಬಹಳಷ್ಟು ಜನ ತಾಯಿಯಂದ್ರು, ಯುವಕರು, ಹಿರಿಯರೆಲ್ಲ ನಾವು ವಾರ್ಡ್ ವೈಸ್ ಎಲ್ಲ ಪಾದಯಾತ್ರೆ ಹೋದಾಗ ನಮಗೆಲ್ಲ ಅದ್ಭುತವಾಗಿರ್ತಕ್ಕಂಥ ಗಜೇಂದ್ರಗಡ ಅಲ್ಲಿ ಕಾಣಕುಂತದ.
ಆಯಿಲ್ ಏನಾಗ್ತದ ಹಾಕೋದು? ಹಲೋ, ಆಯ್ತು ಆಯ್ತು.
ನಾವ್ ಈ ರೋಡ್ನ ಹಿಂಗ್ ಹೋಗ್ತಿದ್ವಿ, ಹಿಂಗ್ ಬರ್ತಿದ್ವಿ. ವ್ಯಾಪಾರದೊಳಗ ಗಜೇಂದ್ರಗಡ ನಮ್ ತಾಲೂಕು ದೊಡ್ಡದಾಗಿ ಬೆಳೆದೈತೆ ಅಂತ ನಾವ್ ವಿಚಾರ ಮಾಡ್ತಿದ್ವಿ. ವ್ಯಾಪಾರದೊಳಗ ಅಷ್ಟೇ ಅಲ್ಲ, ಸಂಸ್ಕಾರದೊಳಗನು ಸಂಸ್ಕೃತಿ ಒಳಗನು ಗಜೇಂದ್ರಗಡ ನಗರ ಅದ್ಭುತ ಇದೆ ಅಂತಕ್ಕಂತಹದ್ದನ್ನ ನಾವು ಪಾದಯಾತ್ರೆಯೊಳಗ ನೋಡ್ತಾ ಇದ್ದೇವಿ. ನಮ್ಮೆಲ್ರಿಗೂ ಶುಭವಾಗ್ಲಿ. ತಾವೆಲ್ಲ ಟೈಮ್ ಸೇರಿ ಬರ್ರಿ. ನಾವು ನಿಮ್ಗೇನೂ ಅನಾನುಕೂಲ ಆಗ್ಲಾರ್ದಂಗ ನಿಮ್ಮ ವ್ಯವಸ್ಥೆಗೂ ನಾವು ಧಕ್ಕೆ ತರೋದಿಲ್ಲ. ನೀವು ಬೇಗ ಹೋಗ್ಬೇಕು, ಮಕ್ಕಳು ಮಲಗಿಸ್ಬೇಕು, ಮತ್ ಬೆಳಗ್ಗೆ ಎದ್ದು ಶಾಲೆ ಕಳಿಸ್ಬೇಕು. ಯಾರಿಗೂ ಅನಾನುಕೂಲ ಆಗದೆ ಇರೋ ರೀತಿ ಒಳಗೆ ಈ ಬಸವ ಪುರಾಣದ ವ್ಯವಸ್ಥೆ ಇದೆ. ತಾವೆಲ್ಲರೂ ಇದರ ಸದುಪಯೋಗವನ್ನ ಸರಿಯಾಗಿ ಮಾಡ್ಕೊಳ್ರಿ ಅಂತಕ್ಕಂಥದ್ದನ್ನು ತಿಳಿಸ್ತಾ ತಮ್ಮೆಲ್ರಿಗೂ ಶುಭವಾಗ್ಲಿ ಅಂತಂದು ಹಾರೈಸಿ ನಮ್ಮ ಆಶೀರ್ವಚನಕ್ಕೆ ವಿರಾಮವನ್ನ ನೀಡ್ತೇವೆ.
ಈ ಒಂದು ಬಸವ ಪುರಾಣಕ್ಕೆ ನಮ್ಮ ಗಜೇಂದ್ರಗಡ ಗೋರ್ ಬಂಜಾರ್ ಸಮುದಾಯದ ಗುರು ಹಿರಿಯರು 25,000 ರೂಪಾಯಿಗಳನ್ನ ಕಾಣಿಕೆಯಾಗಿ ಸಲ್ಲಿಸಿರುತ್ತಾರೆ. ಆ ಒಂದು ಮಹನೀಯರಿಗೆ, ಸಮಾಜದ ಹಿರಿಯರಿಗೆ ಗೌರವವನ್ನು ಸಲ್ಲಿಸುವಂತ ಕಾರ್ಯಕ್ರಮ. ತಾವೆಲ್ಲರೂ ಕೂಡ ಈ ಒಂದು ಗೌರವ ಆದ ನಂತರ ಮಹಾಮಂಗಲ ಇರ್ತದೆ. ಮಹಾಮಂಗಲದ ನಂತರನೇ ತಾವೆಲ್ಲರೂ ಪ್ರಸಾದಕ್ಕೆ ಹೋಗ್ಬೇಕಂತೇಳಿ ಕಳಕಳಿಯ ಮನವಿಯನ್ನ ಮಾಡ್ತಾ ಈ ಒಂದು ಶರಣಶ್ರೀ ಲಾಲಪ್ಪ ಶಿವಪ್ಪ ರಾಠೋಡ್ ಗಜೇಂದ್ರಗಡ ತಾಲೂಕ ಗೋರ್ ಬಂಜಾರ ಸಮಾಜದ ಅಧ್ಯಕ್ಷರು ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕಂತೇಳಿ ಆ ಹಿರಿಯರನ್ನ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಗೋರ್ ಬಂಜಾರ್ ಸಮಾಜದ ಮತ್ತೋರ್ವ ಹಿರಿಯರಾದಂತ ದೇವಲಪ್ಪ ಅಮರಪ್ಪ ಮಾಳೋತ್ತರ್ ಇವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನ ಪಡೆದುಕೊಳ್ಬೇಕು. ಜೊತೆಗೆ ಶರಣಶ್ರೀ ಪರಶುರಾಮ್ ಗುಗ್ಲೋತ್ತರ್ ಸಮಾಜದ ಮುಖಂಡರು ಅವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನ ಪಡೆದುಕೊಳ್ಬೇಕಂತೇಳಿ ಅವರನ್ನು ಕೂಡ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಶೇಖಪ್ಪ ಲಚ್ಚಪ್ಪ ರಾಠೋಡ್ ಸಮಾಜದ ಹಿರಿಯರು ಅವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನ ಪಡೆದುಕೊಳ್ಬೇಕಂತೇಳಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ಅದೇ ರೀತಿಯಾಗಿ ಲಕ್ಷ್ಮಣ್ ಹಸನಪ್ಪ ಮಾಳೊತ್ತ ಸಮಾಜದ ಹಿರಿಯರು ಅವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನ ಪಡೆದುಕೊಳ್ಬೇಕಂತೇಳಿ ವಿನಂತಿಯನ್ನ ಮಾಡ್ಕೊಳ್ತೀನಿ. ಆ ಎಲ್ಲ ಮಹನೀಯರಿಗೆ ಜೋರಾದ ಚಪ್ಪಾಳೆ ಮೂಲಕ ಗೌರವವನ್ನ ನೀಡಬೇಕಂತೇಳಿ ಮತ್ತೊಮ್ಮೆ ಕಳಕಳಿಯ ಮನವಿ.
ನಮ್ಮ ಬೌಟಿಗಿಂದ ಬಂದಿರುವಂತ ಜಂಗಮಮೂರ್ತಿಗಳಾದ ವೇದಮೂರ್ತಿ ಶ್ರೀ ಶಂಕರಯ್ಯ ಅಜ್ಜನವರು, ಹುಲಿಕಂತಿ ಮಠ ಅವರು ನಮ್ಮ ಎಲ್ಲ ಕಲಾ ಬಳಗಕ್ಕೆ ನನಗೆ 125 125 ಹೀಗೆ ಕಾಣಿಕೆಯನ್ನ ಹುಲಿಕಂತಿ ಮಠದ ಪೂಜ್ಯ ಶಂಕರಯ್ಯಜ್ಜವರು ಬೋಟಿಗೆಯವರು ಅರ್ಪಿಸಿದ್ದಾರೆ. ಅವರ ಪರಿವಾರದವರಿಗೆ ವಿಶ್ವಗುರು basavanna ನವರ ಆಶೀರ್ವಾದ ಇರಲಿ. ತಮ್ಮ ಜೋರಾದ ಚಪ್ಪಾಳೆ ಅವರಿಗೆ ಅಭಿನಂದನೆಯಾಗಿರ್ಬೇಕು. ಶರಣ ಶರಣಾರ್ಥಿಗಳ.
ಆ ಎಲ್ಲ ಗಜೇಂದ್ರಗಡ ಗೋರ್ ಬಂಜಾರ್ ಸಮುದಾಯದ ಎಲ್ಲ ಶರಣ ಬಂಧುಗಳಿಗೂ ಶರಣ ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಈಗ ಮಹಾಮಂಗಲ ನಂತರ ಪ್ರಸಾದ ಸೇವೆ ನೆರವೇರ್ತದೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ವಚನ ಹೇಳ್ಬೇಕು ತಂದೆನೇನು ವಚನ ಯಾರು ಸರಿಯಾಗಿ ಹೇಳ್ತೀರ ಅಲ್ಲಿ ಹೋಗಿಂದ. ಹಾ,
ತಂದೆ ನೀನು ತಾಯಿ ನೀನು ಬಂಧು ನೀನು ಬಳಗ ನೀನು,
ಬಂಧು ನೀನು ಬಳಗ ನೀನು,
ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ಎಲ್ಲರೂ ಹೇಳ್ಬೇಕ್ರಿ. ಎನಗೆ ನೀನಲ್ಲದೆ
ಮತ್ತಾರು ಇಲ್ಲವಯ್ಯ.
ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವ,
ಹಾಲಲ್ಲದ್ದು ನೀರಲ್ಲದ್ದು
ಹಾಲಲತ್ತು ನೀರಲತ್ತು,
ಅದು ನಿಮ್ಮ ಧರ್ಮ,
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 ಅದು ನಿಮ್ಮ ಧರ್ಮ.
ಜಯಲಿಂಗ ಜಯಲಿಂಗ ಜಯ ಮಂಗಲ ಚಿಲ್ಲಿಂಗ,
ಜಯಲಿಂಗ ಜಯ ಮಂಗಲ ಚಿಲ್ಲಿಂಗ,
ಜಯಲಿಂಗ ಜಯ
ಜಯ ಪರತರ ಶಿವಲಿಂಗ,
ಜಯ ಪರತರ ಶಿವಲಿಂಗ,
ಜಯಲಿಂಗ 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 ಜಯ ಮಂಗಲ ಚಿಲ್ಲಿಂಗ. ಕರದೀಪ ನಿಜಲಿಂಗ ವರಬಿಂದು ಗುಣಿಲಿಂಗ. ಕರದೀಪ ನಿಜಲಿಂಗ ವರಬಿಂದು ಗುಣಿಲಿಂಗ. ಸುರಚರ ಶಿವರುಚಿಲಿಂಗ. ಸುರಚರ ಶಿವರುಚಿಲಿಂಗ. ಜಯಲಿಂಗ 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 ಜಯ ಮಂಗಲ ಚಿಲ್ಲಿಂಗ. ಭುವನಮಯ ಪತಿಲಿಂಗ ಭಾವಕ ಮದ್ಗುರುಲಿಂಗ. ಭುವನಮಯ ಪತಿಲಿಂಗ ಭಾವಕ ಮದ್ಗುರುಲಿಂಗ. ಭಾವಕ ನಭಮಾಲಿಂಗ ಭಾವಕ ನಭಮಾಲಿಂಗ. ಜಯಲಿಂಗ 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 ಜಯ ಮಂಗಲ ಚಿಲ್ಲಿಂಗ. ಶಿವಯೋಗಿಷ್ಟದಲಿಂಗ ಶಿವಹೃದಯ ಪ್ರಭುಲಿಂಗ. ಶಿವಯೋಗಿಷ್ಟದಲಿಂಗ ಶಿವಹೃದಯ ಪ್ರಭುಲಿಂಗ. ಶಿವಯೋಗಾಲಯಲಿಂಗ ಶಿವಯೋಗಾಲಯಲಿಂಗ. ಜಯಲಿಂಗ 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 ಜಯ ಮಂಗಲ ಚಿಲ್ಲಿಂಗ ಜಯ ಮಂಗಲ ಚಿಲ್ಲಿಂಗ ಜಯ ಮಂಗಲ ಚಿಲ್ಲಿಂಗ. ಜಯ ಗುರು ಬಸವೇಶ್ವರ ಹರ ಮಹಾದೇವ. ಜಗಜ್ಯೋತಿ ಬಸವೇಶ್ವರ ಮಹಾರಾಜ ಕೈ ಜಯ. ಶ್ರೀ ಗುರು ಕುಮಾರೇಶ್ವರ ಮಹಾರಾಜ ಕೈ ಜಯ. ಶ್ರೀ ಗುರು anadaneshwar ಮಹಾರಾಜ ಕೈ ಜಯ. ಜಯ ಮಂಗಲಂ ಜಯ ಗುರು ಬಸವೇಶ್ವರ ಹರ ಮಹಾದೇವ.
ಪರಸ್ಥಳದಿಂದ ಆಗಮಿಸಿದ ಶರಣು ತಂದೆ ತಾಯಿಗಳಿಗೆ ಮೊದಲಿಗೆ ಮಹಾದಾಸೋಹದಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡೋದಕ್ಕೆ ಗಜೇಂದ್ರಗಢ ಮಹಾನಗರದ ಸದ್ಭಕ್ತರು ಅವಕಾಶವನ್ನ ಕಲ್ಪಿಸಿಕೊಡ್ಬೇಕು. ನಂತರ ಗಜೇಂದ್ರಗಢದ ಎಲ್ಲ ಸದ್ಭಕ್ತರು ಬಸವ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಹೋಗ್ಬೇಕು. ಮತ್ತೆ ನಾಳೆ ಸಾಯಂಕಾಲ 6 ಗಂಟೆಗೆ ಸಂಗೀತದೊಂದಿಗೆ ಭೀಮ ಕವಿ ವಿರಚಿತ ಬಸವ ಮಹಾಪುರಾಣ ಪ್ರಾರಂಭಗೊಳ್ಳಲಿದೆ. ತಮ್ಮೆಲ್ಲರಿಗೂ ಶುಭವಾಗಲಿ. ಶರಣು ಶರಣಾರ್ಥಿಗಳು.
ಜ್ಞಾನದ ಬಲದಿಂದ ಅಜ್ಞಾನ.